ನಮ್ಮ ಕನ್ನಡ ನಾಡಿಗೆ ಕರ್ನಾಟಕ ಅಂತ ಹೆಸರು ಯಾವಾಗ ಬಂತು, ಯಾರು ಈ ಹೆಸರನ್ನಿಟ್ರು ಮತ್ತು ನಮ್ಮ ಕನ್ನಡ ನಾಡಿನ ಸಾಧನೆಗಳೇನು, ಭಾರತದಲ್ಲೇ ಮೊದಲ ಬಾರಿಗೆ ನಮ್ಮ ಕನ್ನಡ ನಾಡಲ್ಲಿ ಏನೆಲ್ಲ ಸ್ಥಾಪನೆಗಳಾಯಿತು, ಯಾರೆಲ್ಲ ವ್ಯಕ್ತಿಗಳು ಸಾಧನೆ ಸನ್ಮಾನಗಳಿಗೆ ಪುರಸ್ಕೃತರಾದರು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಕನ್ನಡ ನಾಡಿಗೆ 1956ರಲ್ಲಿ ನವೆಂಬರ್ 1ರಂದು ಕನ್ನಡ ಮಾತನಾಡುವ ಪ್ರದೇಶಗಳನ್ನ ಒಟ್ಟುಗೂಡಿಸಿ ಮೈಸೂರು ರಾಜ್ಯ ಅಂತ ಹೆಸರಿಡಲಾಯಿತು. ಮೊದಲಿಗೆ ನಮ್ಮ ಕನ್ನಡ ನಾಡು ಮೈಸೂರು ರಾಜ್ಯವಾಗಿ ಚಾಲ್ತಿಯಲ್ಲಿತ್ತು. ಸ್ವಲ್ಪ ವರ್ಷಗಳ ನಂತರ ಈ ಕರಾವಳಿ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಮತ್ತು ಒಟ್ಟು ಉತ್ತರ ಕರ್ನಾಟಕದ ಜನಗಳು ಮೈಸೂರು ರಾಜ್ಯ ಅಂತ ಕರ್ಸ್ಕೊಳ್ಳೋದಕ್ಕೆ ಅಷ್ಟು ಇಷ್ಟಪಡ್ತಾ ಇರಲಿಲ್ಲ. ಸೊ ಹಾಗಾಗಿ 1973ರಲ್ಲಿ ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂಥ ದೇವರಾಜ ಅರಸು ಅವರು ಕರ್ನಾಟಕ ಅನ್ನೋ ಒಂದು ಹೆಸರನ್ನ ನಮ್ಮ ಕನ್ನಡ ನಾಡಿಗೆ ಬದಲಾಯಿಸಲಾಗುತ್ತೆ, ಅಧಿಕೃತವಾಗಿ ಬದಲಾಯಿಸಲಾಗುತ್ತೆ. ಸೊ ನಮ್ಮ ಕನ್ನಡ ನಾಡಲ್ಲಿ, ಕರ್ನಾಟಕದಲ್ಲಿ ಯಾವ್ಯಾವ ರೀತಿ ಏಷ್ಯಾ ಖಂಡದಲ್ಲಿ ಮತ್ತೆ ನಮ್ಮ ಭಾರತದಲ್ಲೇ ಮೊದಲ ಬಾರಿಗೆ ನಮಗೆ ಸಂದಂತ ಪ್ರಶಸ್ತಿಗಳು, ನಾವು ಕಟ್ಟದಂತ ವಿಶ್ವವಿದ್ಯಾಲಯಗಳು, ಇನ್ನು ಅನೇಕ ವಿಷಯಗಳನ್ನ ನಾನು ಈ ವಿಡಿಯೋ ಮೂಲಕ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಭಾರತದಲ್ಲೇ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದಿರುವಂತ ಏಕೈಕ ರಾಜ್ಯ ನಮ್ಮ ಕರ್ನಾಟಕ. ಅದರಲ್ಲಿ ಮೊದಲಿಗರು, ಮೊದಲ ಜ್ಞಾನಪೀಠ ಪ್ರಶಸ್ತಿ ಪಡೆದಂತವರು ಕುವೆಂಪುರವರು. ಭಾರತದ ಮೊದಲ ಮಹಿಳಾ ಹೋರಾಟಗಾರ್ತಿ ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಹುಟ್ಟಿದ್ದು ಕರ್ನಾಟಕದಲ್ಲಿ. ಭಾರತ, ಶ್ರೀಲಂಕಾ, ತೆಂಗಾನಿಯಾದಲ್ಲಿ ಇಂಜಿನಿಯರ್ಗಳ ದಿನವನ್ನು ವಿಶ್ವೇಶ್ವರಯ್ಯವರ ಹೆಸರಲ್ಲಿ ಆಚರಿಸಲಾಗುತ್ತೆ ಮತ್ತು ಆ ವಿಶ್ವೇಶ್ವರಯ್ಯನವರು ನಮ್ಮ ಕರ್ನಾಟಕದವರು. ಮತ್ತು ಇನ್ನೊಂದು ವಿಷಯ ಏನಂದ್ರೆ, ಭಾರತದಲ್ಲೇ ಮೊಟ್ಟ ಮೊದಲ ವಿಶ್ವವಿದ್ಯಾಲಯ ಶುರುವಾಗಿದ್ದು ಬೆಂಗಳೂರಲ್ಲಿ. ಅದು ಕೂಡ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರ ತಾಂತ್ರಿಕ ವಿಶ್ವವಿದ್ಯಾನಿಲಯ ಅನ್ನೋ ಹೆಸರಲ್ಲಿ ಶುರುವಾಗಿದ್ದು. ಭಾರತದಲ್ಲೇ ಅತಿ ಹೆಚ್ಚು ರೇಷ್ಮೆ ಮತ್ತು ಕಾಫಿ ಉತ್ಪಾದನೆ ಆಗೋದು ನಮ್ಮ ಕರ್ನಾಟಕದಲ್ಲಿ. ಭಾರತದ ಅಧಿಕೃತ ರಾಷ್ಟ್ರಧ್ವಜವನ್ನು ತಯಾರಿಸುವಂತ ಒಂದೇ ಒಂದು ಸಂಸ್ಥೆ ಇರೋದು ಅದು ನಮ್ಮ ಕರ್ನಾಟಕದಲ್ಲಿ. ಹಾಗೇನೆ ಭಾರತದ ಅತಿ ದೊಡ್ಡ ಮೂರನೇ ಆರ್ಥಿಕತೆ ಇರೋದು ನಮ್ಮ ಕರ್ನಾಟಕದಲ್ಲಿ. ಭಾರತದಲ್ಲೇ ಅತಿ ಹೆಚ್ಚು ಆನೆಗಳ ಸಂಖ್ಯೆ ಇರೋದು ನಮ್ಮ ಕರ್ನಾಟಕದಲ್ಲಿ. ಭಾರತದಲ್ಲೇ ಅತಿ ಹೆಚ್ಚು ರಾಗಿ ಉತ್ಪಾದನೆ ಆಗೋದು ನಮ್ಮ ಕರ್ನಾಟಕದಲ್ಲಿ. ಭಾರತದ ಮೊದಲ ಅಂಡರ್ ವಾಟರ್ ಶೂಟಿಂಗ್ ಆಗಿದ್ದು ನಮ್ಮ ಕರ್ನಾಟಕದಲ್ಲಿ, ಒಂದು ಮುತ್ತಿನ ಕತೆ ಅನ್ನೋ ಒಂದು ನಮ್ಮ ಶಂಕರ್ ನಾಗ್ ಅವರ ಸಿನಿಮಾ ಮೂಲಕ. ನಮ್ಮ ಕನ್ನಡ ನಾಡಿಗೆ ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರ ಪ್ರಶಸ್ತಿ ತಂದುಕೊಟ್ಟಂತ ಸಿನಿಮಾ ಬೇಡರ ಕಣ್ಣಪ್ಪ 1954ರಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿದಂತ ಚಿತ್ರ. President Silver Medal for Best Feature Film in Kannada ಅನ್ನೋ ಒಂದು ಪ್ರಶಸ್ತಿಗೆ ಭಾಜನ ಆಗಿದ್ದು. ಭಾರತದ ಮೊದಲ ಕಂಪ್ಯೂಟರ್ ಸೈನ್ಸ್ ವಿಭಾಗ IISc ಶುರುವಾಗಿದ್ದು ಕೂಡ ನಮ್ಮ ಬೆಂಗಳೂರಲ್ಲೇ 1950ರಲ್ಲಿ. ಭಾರತದ ಮೊದಲ ಮಹಿಳಾ ಇಂಜಿನಿಯರಿಂಗ್ ಕಾಲೇಜ್ ಶುರುವಾಗಿದ್ದು ನಮ್ಮ ಬೆಂಗಳೂರಲ್ಲಿ, BMS ಮಹಿಳಾ ಇಂಜಿನಿಯರಿಂಗ್ ಕಾಲೇಜ್. ಭಾರತದ ಮೊದಲ ಬಯೋಟೆಕ್ ಪಾರ್ಕ್ ಶುರುವಾಗಿದ್ದು ಕೂಡ ನಮ್ಮ ಬೆಂಗಳೂರಲ್ಲಿ, ಜಿನೋಮ್ ವ್ಯಾಲಿ 1999ರಲ್ಲಿ. ಭಾರತದ ಮೊದಲ ಉಪಗ್ರಹ ನಿಯಂತ್ರಣ ಕೇಂದ್ರ ಶುರುವಾಗಿದ್ದು ಕೂಡ ನಮ್ಮ ಬೆಂಗಳೂರಲ್ಲೇ, ಇಸ್ರೋ.
Telemetry Tracking and Command Network 1969ನಲ್ಲಿ ಶುರುವಾಯಿತು. ಮೊದಲ ಅಂತರಿಕ್ಷ ಸಂಶೋಧನಾ ಸಂಸ್ಥೆ ಶುರುವಾಗಿದ್ದು ಕೂಡ ನಮ್ಮ ಬೆಂಗಳೂರಲ್ಲೇ. ಏಷ್ಯಾ ಖಂಡದಲ್ಲೇ ಮೊದಲ ವಿದ್ಯುತ್ ಉತ್ಪಾದನಾ ಘಟಕ ಶುರುವಾಗಿದ್ದು ಕೂಡ ನಮ್ಮ ಕರ್ನಾಟಕದಲ್ಲೇ. ಶಿವನ ಸಮುದ್ರ ಹೈಡ್ರೋ ಪವರ್ ಪ್ಲಾಂಟ್ 1902ರಲ್ಲಿ. ಭಾರತದ ಮೊದಲ ಹಾಲು ಉತ್ಪಾದನಾ ಸಹಕಾರ ಚಳವಳಿ ಶುರುವಾಗಿದ್ದು ನಮ್ಮ ಕರ್ನಾಟಕದಲ್ಲೇ. ನಮ್ಮ ನಿಮ್ಮ ನೆಚ್ಚಿನ ನಂದಿನಿ ಅನ್ನೋ ಹೆಸರಲ್ಲಿ ಶುರುವಾಗುತ್ತೆ. ಸ್ನೇಹಿತರೆ, ನಮ್ಮ ಕರ್ನಾಟಕದ ಬಗ್ಗೆ ಎಷ್ಟೆಲ್ಲ ವಿಷಯ ನಮ್ಗೆ ಗೊತ್ತಿತ್ತಲ್ವಾ? ಕೆಲವೊಂದು ವಿಷಯಗಳು ಮಾತ್ರ ನಾನಿಲ್ಲಿ ನಿಮ್ಮ ಮುಂದೆ ಹಂಚ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದೀನಿ. ಇದೇ ರೀತಿ ನಮ್ಮ ಮುಂದಿನ ವಿಡಿಯೋಗಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. Thank you so much ಎಲ್ಲರಿಗೂ. ನಮಸ್ಕಾರ.